Sir, ಕೊನೆಯದಾಗಿ ನೀವು ಅವಾಗಲೇ ಹೇಳ್ತಾ ಇದ್ರಿ ಅವರು ಒಂದು ಸಂಭಾವನೆ ಯಾವ ರೀತಿ ತೆಗೆದುಕೊಳ್ತಾ ಇದ್ರು ಅಂತ. ಇವತ್ತು ಇಪ್ಪತ್ತೆರಡು ಕೋಟಿ ಸಂಭಾವನೆ ಡೆವಿಲ್ಗೆ.
ಹೌದಮ್ಮ.
ಸೊ ಅಂಥ ನಟ, ನೀವು ಅವಾಗಲೇ ಅವ್ರು ಹೇಳ್ಕೊಂಡು ಬರ್ತಾ ಇದ್ರಿ ಅವ್ರು ಎಷ್ಟೆಷ್ಟು ಸಂಭಾವನೆ ತೆಗೆದುಕೊಳ್ತಿದ್ರು ಅಂತ, ಅದನ್ನೊಂದ್ಸತಿ ರೀಕಾಲ್ ಮಾಡ್ಕೊಳ್ಳೋದಾದ್ರೆ.
ಅದೇ ನಾನು ನೋಡ್ದಂಗೆ ಕಲಾಸಿಪಾಳ್ಯ ಅದರಲ್ಲಿ ಹನ್ನೆರಡು ಲಕ್ಷನ ಏನೋ ತಗೋತಾಯಿದ್ರು. ಅಯ್ಯದ್ರಲ್ಲೂ ಅಷ್ಟೇ ಹದಿನೈದು ಲಕ್ಷ ಇಪ್ಪತ್ತೈದು ಲಕ್ಷ ಏನೋ ಕೇಳಿದ್ರೆ ಹದಿನೈದು ಹದಿನೆಂಟು ಇರಬೇಕು ಅಂತ ನನಗನ್ಸಿದ್ದು. ಆಮೇಲೆ ಏನು ತೊಗೊಂಡ್ರೋ ಏನೋ ಗೊತ್ತಿಲ್ಲ, ನನಗನ್ಸಿರೋದು. ಇವತ್ತು ನಮಗೆ ಇಪ್ಪತ್ತು ಕೋಟಿ ಅಂದರೆ ಏನು ತಮಾಷೆ ನಮ್ಮ. ಅವ್ರು ಐದು ಕೋಟಿ ಆರು ಕೋಟಿ ತೊಗೊಂಡಾಗಲೇ ನಮಗೆ ಶಾಕ್ ಆಗೋದು, ಏನಪ್ಪ ಐದು ಕೋಟಿ ಆರು ಕೋಟಿ ಬಂದಿದ್ದ ದರ್ಶನ್ ಅಂತ. ಇವತ್ತು ನಮಗೆ ಈಗ ನೋಡ್ತಾ ಇದ್ದರೆ ಇಪ್ಪತ್ತೆರಡು ಕೋಟಿ ಅಂದರೆ ಏನು ತಮಾಷೆನ. ಕನ್ನಡದಲ್ಲಿ ಯಾವ ನಟ ತೊಗೊಂಡಿದ್ದಾನೆ? ಯಾರೂ ಇಲ್ಲ.
ಸರ್, ಈಗ ನಿಮ್ಮಂಥ ಹಿರಿಯರ ಮಾರ್ಗದರ್ಶನ ಬೇಕೇ ಬೇಕು ಕಲಾವಿದರಿಗೆ. ಫೈನಲಿ ನಿಮ್ಮ ಜನಾಂಗದ ಹುಡುಗ ದರ್ಶನ್ ಅವರು, ಸೊ ಅವರು ಅವರು ಚೆನ್ನಾಗಿದ್ರೆ ನಿಮ್ಮಷ್ಟು ಖುಷಿ ಪಡೋರು ಯಾರೂ ಇಲ್ಲ. ಸೊ ಫೈನಲಿ ಅವ್ರಿಗೆ ಏನು ಹೇಳೋದಕ್ಕೆ ಬಯಸ್ತೀರಾ ಸರ್? ಏನಾದರೂ ಚೇಂಜಸ್ಸು, ಬದಲಾವಣೆಗಳು ಮಾಡ್ಕೋಬೇಕು ಅಂತಂದರೆ, ಅದರ್ವೈಸ್ ಹೇಗಿರಬೇಕು ಅನ್ನೋದಾಗಿ, ಯಾಕಂದರೆ ನಿಮ್ಮನ್ನು ನೋಡಿ ಎಲ್ಲರೂ ಕಲಿಬೇಕು ಆಗಿರುವಂಥದ್ದೇ.
ಅಲ್ಲ ಅಲ್ಲ ಈಗ ದರ್ಶನ್ ಹೊರಗೆ ಬಂದಮೇಲೆ ಖಂಡಿತ ನಾವು ಅವ್ರ ಮನೆಗೆ ಹೋಗೇ ಹೋಗ್ತೀವಿ, ಹೇಳೇ ಹೇಳ್ತೀವಿ, ಈ ಥರ ಎಲ್ಲ ಮಾಡಿದ್ಯಪ್ಪ, ಇನ್ನು ಮುಂದೆ ಆ ರೀತಿ ಎಲ್ಲ ಮಾಡೋದು ಬೇಡ ಅಂತ.
ನೀವು ಹೇಗೆ ಬಂದ್ರಿ?
ನಾನೊಬ್ಬನೇ ಅಲ್ಲ, ತುಂಬ ಜನ ಬರ್ತಾರೆ, ಅವರು ಹೇಳ್ತಾರೆ. ನಾವು ಹೇಳೋದೇ ಇಲ್ಲ, ಅದು ಅವನಿಗೂ ಅರ್ಥ ಆಗಿರುತ್ತೆ. ಅದು ಇಷ್ಟು ದಿವಸ ಇದೆಲ್ಲ ಆಯ್ತಲ್ಲ ಅಂತ ಈಗಲೇ ಪಾಪ ಜೈಲಲ್ಲಿ ಸೈಲೆಂಟಾಗಿ ಇದಾಗಿ ನಾನು ಮಾಡಿರೋ ತಪ್ಪು ಅಂತ ಫೀಲ್ ಮಾಡ್ತಾ ಇದ್ದಾನೆ. ಅರ್ಥ ಆಗುತ್ತೆ ನಾನು ಮಾಡಿರೋ ತಪ್ಪು. ಇನ್ಮೇಲೆ ಇನ್ಮೇಲಾದರೂ ಭಗವಂತ ನಾನು ಇನ್ನೊಂದು ಸೆಕೆಂಡ್ ಇನ್ನಿಂಗ್ಸ್ ಕೊಟ್ಟಿದ್ದಾನೆ, ಇನ್ಮೇಲಾದರೂ ಹುಷಾರಾಗಿರಬೇಕು ಅಂತ ಅವನು ಇದಾಗ್ತಾನೆ. ನಾವು ಖಂಡಿತ ಹೇಳೋದು ಹೇಳ್ತೀವಿ, ಅವನು ಒಳ್ಳೇದಾಗಲಿ, ಲಾಸ್ಟ್ ಚಾನ್ಸು ಖಂಡಿತ ಹೇಳೋದು ಹೇಳ್ತೀವಿ, ಖಂಡಿತ ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ನನಗಿದೆಯಮ್ಮ.
ಲಾಸ್ಟ್ ಚಾನ್ಸು ಬದಲಾಗ್ಬಿಡ್ತಾರೆ.
ಮೊದಲಾಗ್ಬಿಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ಆ ಭಗವಂತ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಇವನು ಒಬ್ಬನಿಗೆ ಅಲ್ಲ, ಆ ಊರಿಗೂ ಯಾರು ಏನು ಸ್ವಾಮಿಯವರು, ರೇಣುಕಾ ಸ್ವಾಮಿಯವ್ರ ತಂದೆ ತಾಯಿ, ಅವ್ರ ಶ್ರೀಮತಿಗೆ, ಆ ಮಗುಗೆ ಭಗವಂತ ಒಳ್ಳೇದು ಮಾಡಲಿ, ಇವ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ದೇವ್ರನ್ನ ಕೇಳ್ಕೊತೀನಿ.
ರೇಣುಕಾ
ಎಲ್ರಿಗೂ ಒಳ್ಳೇದಾಗಲಿ.
ಅಭಿಮಾನಿಗಳಿಗೆ ಏನಾದರೂ ಸಂದೇಶ ಕೊಡ್ತೀರಾ ಸರ್? ದರ್ಶನ್ ಅಭಿಮಾನಿಗಳು.
ಅಭಿಮಾನಿಗಳು ಅಷ್ಟು ಅವಸರ ಪಡಬಾರ್ದು. ಅಭಿಮಾನಿಗಳು ಸುಮ್ಮನೆ ಅವಸರ ಪಡೋದು, ಅಲ್ಲಿ ಇಲ್ಲಾಗೋದು, ಕಿರ್ಚಾಡೋದು, ಅದು ಮಾಡೋದು, ಇದು ಮಾಡೋದು ಎಲ್ಲ ಬಿಟ್ಬಿಡ್ಬೇಕು. ಈಗ ಎಲ್ಲರೂ ಬೇಜಾರಲ್ಲಿದ್ದಾರೆ, ಎಲ್ಲರೂ ಏನು ಹೇಳೋದು, ಅಭಿಮಾನಿಗಳಿಗೆ ಎಲ್ಲರೂ ಪ್ರೇ ಮಾಡಿ ದರ್ಶನ್ ಆಚೆ ಬರಲಿ, ದರ್ಶನ್ ಒಳ್ಳೇದಾಗಲಿ ಅಂತ ಅಭಿಮಾನಿಗಳೆಲ್ಲ ನಾನು ಕೇಳ್ಕೊಳ್ಳೋದಿಷ್ಟೇ. ನಾವೆಲ್ಲರೂ ದೇವರಲ್ಲಿ ಪ್ರಾರ್ಥನೆ ಮಾಡೋಣ, ಒಳ್ಳೇದಾಗಲಿ, ಬೇಗ ಹೊರಗೆ ಬರಲಿ. ಇನ್ನು ಮುಂದಕ್ಕಾದರೂ ಅವರು ನಮ್ಮ ಏನು ಚಿತ್ರರಂಗದಲ್ಲಿ ಒಂದು ಒಳ್ಳೆಯ ನಾಯಕ ನಟನಾಗಿರಲಿ ಅಂತ ಕೇಳ್ಕೊತೀನಿ.
ಸರ್, ಈಗ ಚುಕ್ಕಿ ತಾರೆನಲ್ಲಿ ನೀವು ಮೇಷ್ಟ್ರಾಗಿ ಆ್ಯಕ್ಟ್ ಮಾಡ್ತಿರುವಂಥದ್ದು, ಕೈ ಕಾಲು ಆಗಲ್ಲ ನೋಡ್, ನಿಮ್ಮ ಉತ್ಸಾಹ ನೋಡ್ತಾ ಇದ್ರೆ ನಮಗೂ ಒಂದು ರೀತಿ ಸ್ಫೂರ್ತಿ ಅಂತ ಅನ್ಸುತ್ತೆ. ನೋಡಪ್ಪ, ಇಷ್ಟು ದೂರ ಮನೆಯಿಂದ ಇಷ್ಟು ದೂರ ಬಂದ್ಬಿಟ್ಟು ಶೂಟಿಂಗಲ್ಲಿ ಭಾಗಿಯಾಗಿ ಈ ಥರ ಉತ್ಸಾಹದಿಂದ ಭಾಗಿಯಾಗ್ತಿದ್ದೀರಾ. ಸೊ ಏನು ಹೇಳ್ತೀರಾ ಸರ್ ಚುಕ್ಕಿ ತಾರೆ ಸೀರಿಯಲ್ ಬಗ್ಗೆ?
ಏನಿಲ್ಲ, ನಾವು ಮನೇಲಿ ಸುಮ್ಮನೆ ಕೂತ್ಕೊಳ್ಳೋಕೆ ಬೇಜಾರು.
ಯಾರಾದರೂ ಕರೆದ್ರೆ ನೋಡಿ, ನಾನು ಈ ಥರ ಪಾತ್ರ ಮಾಡಿಲ್ಲ, ನಾನಿದ್ರು ಕಾಮಿಡಿ ಅದು ಇದು ಜಾಮ್ ಜುಮ್ ಅಂತ ಮಾಡೋನು. ಇಲ್ಲಿ ಸೈಲೆಂಟಾಗಿ ಈ ಸ್ಕೂಲ್ಗೆ ಸೇರಿಸೋ ಬರೋ ಮಕ್ಕಳನ್ನ, ನಾನು ಗೌರ್ಮೆಂಟ್ ಸ್ಕೂಲು ಮೇಷ್ಟ್ರು. ಈ ಬ ಬೇರೆ ದೊಡ್ಡ ದೊಡ್ಡ ಸ್ಕೂಲ್ಗಳು ಬಂದು ಗೌರ್ಮೆಂಟ್ ಸ್ಕೂಲು ಭಾಳ ಕಷ್ಟ ಆಗೋಯ್ತು. ನಂದೊಂದು ಡೈಲಾಗ್ ಬೇರೆ ಇದೆ, ಈ ದೊಡ್ಡ ದೊಡ್ಡ ಸ್ಕೂಲುಗಳು ಬಂದ ಮೇಲೆ ನಮ್ಮಂಥ ಸರ್ಕಾರಿ ಸ್ಕೂಲ್ಗಳೆಲ್ಲ ಮೂಲೆ ಪಾಲಾಗ್ತಾ ಇದೆ. ಮೊದಲ ಕಾಲದಲ್ಲಿ ಒಬ್ಬ ಶಿಕ್ಷಕ ಅಂದರೆ ಹೆಮ್ಮೆ ಪಡೋನು, ಬಟ್ ಈಗ ಶಿಕ್ಷಕ ಅಂದರೆ ಬೇಜಾರು ಮಾಡ್ಕೋತಾನೆ ಅಂತ ಒಂದು ಒಳ್ಳೆಯ ನೀತಿ ಪಾಠ ಈ ಇದರಲ್ಲಿದೆ ಅಂತ ಹೇಳ್ತಾರೆ.
Thank you sir, thank you so much, thank you.
Thank you.
So ನೋಡಿದ್ರಲ್ಲ, ಇದಿಷ್ಟು ಹಿರಿಯ ನಟರಾದ SarigamaViji ಅವರ ಮಾತು. ಶೂಟಿಂಗ್ ಸೆಟ್ಟಲ್ಲಿ ಬ್ಯುಸಿಯಾಗಿದ್ದರೂ ಕೂಡ SarigamaViji ಅವರು ದರ್ಶನ್ ಅವ್ರ ಬಗ್ಗೆ, ಅವರ ಒಂದು ಒಡನಾಟದ ಬಗ್ಗೆ ಮಾಹಿತಿಯನ್ನು ಕೊಟ್ಟರು. ಕ್ಯಾಮ್ರಾ ಪರ್ಸನ್ ಶ್ರೀಕಾಂತ್ ಜೊತೆ ಮಂಗಳ ರಾಜಗೋಪಾಲ್, ಟಿವಿ ನೈನ್, ಬೆಂಗಳೂರು.